ಕೃಷ್ಣಾಯ ಯಾದವೇಂದ್ರಾಯ ಜ್ಞಾನಮುದ್ರಾಯ ಯೋಗಿನೇ ನಾಥಾಯ ರುಕ್ಮಿಣೀಶಾಯ ನಮೋ ವೇದಾಂತ ವೇದಿನೇ. ಶ್ರೀಕೃಷ್ಣನ ಪೂಜೆ ಎನ್ನುವಂಥದ್ದು ಜನ್ಮ ಜನ್ಮಾಂತರದ ಪುಣ್ಯ. ಅದು ಕೇವಲ ಅಷ್ಟಮಠಾಧೀಶರಿಗೆ ಮಾತ್ರ ಒದಗುವ ಸೌಭಾಗ್ಯ. ಅದರಲ್ಲಿಯೂ 2 ವರ್ಷ ಕೃಷ್ಣನ ಮಹಾಪೂಜೆ, ರಾತ್ರಿ ಪೂಜೆ ಮಾಡುವಂತಹ ಒಂದು ವಿಶಿಷ್ಟವಾದ ಸಂಪ್ರದಾಯ, ಅದೇ ಪರ್ಯಾಯ. ಹಾಗಾಗಿ 2026 ಜನವರಿ 18ರಿಂದ 2028 ಜನವರಿ 18ರವರೆಗೆ ಶೀರೂರು ಮಠದ ಪರ್ಯಾಯ. ಈಗಿನ ಪೀಠಾಧಿಪತಿಗಳಾದ ಶ್ರೀ ಶ್ರೀ ವೇದವರ್ಧನ ತೀರ್ಥ ಶ್ರೀಪಾದರಿಗೆ ಮೊದಲ ಪರ್ಯಾಯ. ಅಂತಹ ಪರ್ಯಾಯಕ್ಕೆ ಸಿದ್ಧತೆಗಳು ಸಾಮಾನ್ಯವಾಗಿ 1 ವರ್ಷ ಮೊದಲೇ ಆರಂಭಗೊಳ್ಳುತ್ತೆ. ಅವುಗಳಿಗೆ ಮುಹೂರ್ತ ಅಂತ ಕರಿತೇವೆ. 4-5 ಮುಹೂರ್ತಗಳಿದ್ದಾವೆ. ಮೊದಲು ಬರುವಂತಹ ಮುಹೂರ್ತವೇ ಬಾಳೆ ಮುಹೂರ್ತ, ಅದರ ನಂತರ ಬರುವ ಮುಹೂರ್ತ ಅಕ್ಕಿ ಮುಹೂರ್ತ, ಅದರ ನಂತರ ಬರುವಂತಹ ಮುಹೂರ್ತ ಕಟ್ಟಿಗೆ, ಹಾಗೆಯೇ ಧಾನ್ಯ ಮುಹೂರ್ತ, ಚಪ್ಪರ ಮುಹೂರ್ತ ಅಂತ. ಆ ಕಟ್ಟಿಗೆ ಮುಹೂರ್ತ ಎನ್ನುವಂಥದ್ದು ಇನ್ನು ಬರುವಂತಹ ಮುಹೂರ್ತ ಜುಲೈ 13ನೇ ತಾರೀಕಿನಂದು ಬೆಳಿಗ್ಗೆ 9:15 ಸಿಂಹಲಗ್ನದಲ್ಲಿ ನೆರವೇರಲಿಕ್ಕಿದೆ. ಅದಕ್ಕೆ ಭಕ್ತಾಭಿಮಾನಿಗಳಾದ ತಾವೆಲ್ಲರೂ ಕೂಡ ಆಗಮಿಸಬೇಕು.
ಜರಾಜನ್ಮಹೀನಂ.